ನಮಸ್ಕಾರ ಸ್ನೇಹಿತರೆ, ನಾನು ಮೇಘರಾಜ್. ಸ್ನೇಹಿತರೆ, ತಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಈ ಹಿಂದಿನ ದಿನ ಆ, ಏನು ಕೆ ಇ ಅವರು ತಾತ್ಕಾಲಿಕ ಅಂಕಪಟ್ಟಿಯನ್ನು ಬಿಟ್ಟಿದ್ದರು. ಸೊ ಅದರಲ್ಲಿ ಎಷ್ಟೋ ಜನಗಳಿಗೆ ಆ, ಏನು ಇದೇ ಫೈನಲ್ ರಿಸಲ್ಟು ಅನ್ನೋ ಥರ ಫೀಲ್ ಮಾಡ್ಕೊಂಡಿದ್ರು. ಬಟ್ ಅದು ಫೈನಲ್ ರಿಸಲ್ಟ್ ಅಲ್ಲ, ಅದು ಜಸ್ಟ್ ಸ್ಕೋರ್ ಕಾರ್ಡ್ ಅಷ್ಟೇ, ಅದು ಸ್ಕೋರ್ ಕಾರ್ಡ್ ಆಗಿತ್ತು ಅಷ್ಟೇ. ಸೊ ಯಾವಾಗ ನಮ್ಮ ಕಟ್ ಆಫು ಕಟ್ ಆಫ್ ಜೊತೆ ಫೈನಲ್ ಸೆಲೆಕ್ಷನ್ ಲಿಸ್ಟ್ನ ಬಿಡ್ತಾರೆ ಅನ್ನೋ ಮಾಹಿತಿಯನ್ನು ಕೊಡೋದಕ್ಕೆ ನಾನು ಬಂದಿದ್ದೀನಿ. ಸೊ ಯಾವಾಗ ಬಿಡ್ತಾರೆ ಅನ್ನೋ ಎಲ್ಲ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ಕಟ್ ಆಫ್ ಮತ್ತು ಸೆಲೆಕ್ಷನ್ ಲಿಸ್ಟನ್ನ ಮಾಹಿತಿ ಬಗ್ಗೆ ಡಿಸ್ಕಷನ್ ಮಾಡ್ತಾ ಹೋಗೋಣ. ಸ್ನೇಹಿತರೆ, ತಮಗೆಲ್ಲರ ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ ನಿನ್ನೆ ದಿನ ಅಂದರೆ ಹದಿನೈದನೇ ತಾರೀಕಿಗೆ ಏನಾಯಿತು, ವೆಬ್ಸೈಟಲ್ಲಿ ತಾತ್ಕಾಲಿಕ ಅಂಕಪಟ್ಟಿಯನ್ನು ಅವರು ಬಿಟ್ಟಿದ್ದರು. ಸೊ ಅಂತಿಮ ಕೀ ಕೀ ಆನ್ಸರ್ಗಳನ್ನು ಬಿಟ್ಟ ನಂತರ ಆ ಅಬ್ಜೆಕ್ಷನ್ಸ್ಗೆ ಸ್ವಲ್ಪ ಟೈಮನ್ನು ಕೊಟ್ಟಿದ್ದರು. ಆ ಅಬ್ಜೆಕ್ಷನ್ಸ್ ಎಲ್ಲ ವೆರಿಫೈ ಮಾಡಿದ ಮೇಲೆ ಏನು ಅವರು ತಾತ್ಕಾಲಿಕ ಅಂಕಪಟ್ಟಿಯನ್ನು ಏನಾದ್ರು ಆಕ್ಷೇಪಣೆಗಳಿದ್ದಲ್ಲಿ ಏನು ಮಾಡಿದ್ದಾರೆ, ಹದಿನೇಳನೇ ತಾರೀಕು ಅಂದರೆ ನಾಳೆ ದಿನ ಸೋಮವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಒಳಗೆ ಪೂರಕ ದಾಖಲೆಗಳೊಂದಿಗೆ ಆಕ್ಷೇಪಣೆ ಸಲ್ಲಿಸ್ಬೋದು ಅಂತ ಹೇಳಿದ್ದಾರೆ. ಸೊ ಏನಾದರೂ ಆಕ್ಷೇಪಣೆಗಳು ಇಲ್ಲ ಅಂದರೆ ಅವ್ರು ಏನು ಮಾಡ್ತಾರೆ, ಸೊ ಕೆಟಗರಿ ವೈಸು ಎಲ್ಲ ಮೂವತ್ತ್ಮೂರು ಸಬ್ಜೆಕ್ಟ್ಗಳಿಗೂ ಎಲ್ಲ ಏನೆಲ್ಲ ಕಟ್ ಆಫ್ಗಳಾಗುತ್ತೆ, ಜೊತೆಗೆ ಕಟ್ ಆಫ್ ಜೊತೆಗೆ ಎಷ್ಟು ಎಷ್ಟು ಜನ ಸೆಲೆಕ್ಷನ್ ಆದರು ಅನ್ನೋದನ್ನು ಕೂಡ ಬಿಡ್ತಾರೆ, ಸ್ಲಾಟ್ ವೈಸ್ ಬಿಡ್ತಾ ಹೋಗ್ತಾರೆ. ಇನ್ನೊಂದು ಈ ಒಳ ಮೀಸಲಾತಿ ಒಂದು ಬಂದಿರೋದ್ರಿಂದ ಎಸ್ ಸಿ ಕೆಟಗರಿಯಲ್ಲಿ ಪ್ರವರ್ಗ ಎ ಬಿ ಸಿ ಅಂತೇಳಿ ಡಿವೈಡ್ ಮಾಡಿ ಬಿಡ್ತಾರೆ. ಅದೊಂದು ಕ್ಲಾರಿಟಿ ನಿಮಗಿರಲಿ. ಸೊ ಹೋದ ಸರಿ ಡೈರೆಕ್ಟಾಗಿ ಎಸ್ ಸಿ ಕೆಟಗರಿಗೆ ಅಂತ ಬಿಟ್ಟಿದ್ರು, ಈ ಸರಿ ಅದನ್ನು ಪ್ರವರ್ಗ ಅಂತೇಳಿ ಡಿವೈಡ್ ಮಾಡಿ ಬಿಡುವಂಥ ಚಾನ್ಸಸ್ಗಳು ಕಾಣ್ತಾ ಇದೆ. ಅದೊಂದು ವಿಚಾರ ಆಯಿತು. ಸೊ ಈಗ ರಿಸಲ್ಟ್ ಯಾವಾಗ ಬಿಡ್ಬೋದು ಅಂತ ಹೇಳೋದಾದರೆ, ಇದು ಅಧಿಕೃತ ಮಾಹಿತಿ ಅಲ್ಲ, ಬಟ್ ಒಂದು ಗೆಸ್, ಯಾವಾಗಲೂ ಅವರು ಶುಕ್ರವಾರ ಅಥವಾ ಶನಿವಾರ ಭಾನುವಾರ ಬಿಡುವಂಥ ವಾಡಿಕೆ ಇದೆ. ನಾಳೆ ಮಧ್ಯಾಹ್ನ ಅಷ್ಟರಲ್ಲಿ ಏನಾದರೂ ಆಕ್ಷೇ ಆಕ್ಷೇಪಣೆಗಳನ್ನು ಯಾರಾದರೂ ಸಲ್ಲಿಸಿದರೆ, ತಮಗೆ ಬಂದಿರುವಂಥ ಮಾರ್ಕ್ಸ್ಗಳಲ್ಲಿ ಏನಾದರೂ ವೇರಿಯೇಷನ್ ಆಗಿದ್ದರೆ ಅದನ್ನು ಸರಿಪಡಿಸ್ಕೊಂಡು ಅವರೊಂದು ತ್ರೀ ಫೋರ್ ಡೇಸು ಲೀಸ್ಟ್ನ ರೆಡಿ ಮಾಡೋದಕ್ಕೆ ಆಲ್ರೆಡಿ ಅವ್ರ ಲಿಸ್ಟ್ ಇರುತ್ತೆ. ಏನಾದ್ರು ಆಪ್ಸ್ ಅಬ್ಜೆಕ್ಷನ್ಸ್ ಇತ್ತು ಅಂದರೆ ಅದನ್ನು ಸರಿಪಡಿಸ್ಕೊಂಡು ಮೋಸ್ಟ್ ಪ್ರೊಬಾಬ್ಲಿ ಟ್ವೆಂಟಿ ಸೆಕೆಂಡ್ ಅಥವಾ ಟ್ವೆಂಟಿ ಥರ್ಡ್ ಅಂದರೆ ಇದೇ ತಿಂಗಳು November twenty second or twenty ಥರ್ಡ್ಗೆ K SET two thousand twenty ಫೈವ್ನ ರಿಸಲ್ಟನ್ನು ಬಿಡುವಂಥ ಎಲ್ಲ ಲಕ್ಷಣಗಳಿದೆ. ಸೊ ಹಾಗಾಗಿ ಯಾರಿಗೆಲ್ಲ ತುಂಬ ಚೆನ್ನಾಗಿ ಸ್ಕೋರ್ ಬಂದಿದೆ ಅವರು ಎಲ್ಲ ಸಬ್ಜೆಕ್ಟ್ನವರು, ನಾನು ಈ ಹಿಂದಿನ ತರಗತಿಯಲ್ಲಿ ಅಥವಾ ವೀಡಿಯೋಲ್ಲಿ ನಾನೇನು ಮಾಡಿದ್ದೆ, ಕೆಲವೊಂದು ಎಕ್ಸೆಪ್ಷನ್ಸ್ನ ಹೇಳಿದ್ದೆ. ಆ ಸಬ್ಜೆಕ್ಟ್ಗಳನ್ನು ಹೊರತುಪಡಿಸಿ ಬೇರೆ ಸಬ್ಜೆಕ್ಟ್ ಅವರು ನಿಮಗೆ ಕ್ಲಾರಿಟಿ ಇದ್ದರೆ, ಕಟ್ ಆಫು ನಾನು ಹೇಳಿದಂಥ ಕಟ್ ಆಫ್ ನಿಮಗೆ ಬರ್ತಾ ಇದೆ ಅಂದರೆ ನೀವು ದಯವಿಟ್ಟು ಡಾಕ್ಯುಮೆಂಟ್ಸ್ನ ರೆಡಿ ಮಾಡಿಟ್ಕೊಳ್ಳಿ. ಸೊ ಕೆ ಇ ಅವರು ಈ ರಿಸಲ್ಟನ್ನು ಕೇವಲ ಹದಿಮೂರು ದಿವಸ ಗ್ಯಾಪಲ್ಲಿ ಬಿಟ್ಟಿರೋದು ತಾತ್ಕಾಲಿಕ ಅಂಕಪಟ್ಟಿನ. ಸೊ ಸೆಲೆಕ್ಷನ್ ಲಿಸ್ಟ್ ಮತ್ತು ಕಟ್ ಆಫ್ನು ಕೂಡ ತುಂಬ ಬೇಗನೆ ಬಿಡ್ತಾರೆ. ಸೊ ಆದಷ್ಟು ನಿಮ್ಮ ಡಾಕ್ಯುಮೆಂಟ್ಸ್ನ ರೆಡಿ ಮಾಡಿಟ್ಕೊಳ್ಳಿ. ಆಮೇಲೆ ಕೆಲವೊಬ್ಬರು name corrections, date of birth corrections, ಆಮೇಲೆ ಇನ್ಕಮ್ ಬೇರೆದು ಕೊಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದಾರೆ, ಅಥವಾ ಕಾನ್ವೊಕೇಷನ್ ಆಗಿಲ್ಲ, ಕಾನ್ವೊಕೇಷನ್ ಸಿಕ್ಕಿಲ್ಲ, ಇನ್ನು ಪಿ ಜಿ ಪರ್ಸ್ಯೂಯಿಂಗ್ ಮಾಡ್ತಾ ಇದ್ದೀನಿ ಅಂತೇಳಿ ಹಲವಾರು ಪೋಸ್ಟ್ಗಳನ್ನು ಹಾಕ್ತಾ ಇದ್ದೀರಿ. ಅದರ ಬಗ್ಗೆ ನಾನು ಸಪ್ರೇಟ್ ವೀಡಿಯೋನ ಮಾಡಿ ಹಾಕ್ತೀನಿ ಅಂತ ಹೇಳ್ತಾ, ಸೊ ರಿಸಲ್ಟ್ನ ಬಗ್ಗೆ ಮಾಹಿತಿ ಇದಿದೆ. ಸೊ ಅಧಿಕೃತ ಅಲ್ಲ, ಬಟ್ ಮೋಸ್ಟ್ ಪ್ರಾಬಬ್ಲಿ ಈ ಒಂದು ತಾರೀಕಿನಲ್ಲಿ ಬಿಡ್ಬೋದು ಅಥವಾ ಅದಕ್ಕಿಂತ ಮುಂಚೆನೂ ಬಿಡ್ಬೋದು ಅಂತ ಹೇಳ್ತಾ stop my discussion. Thank you.